ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಇವಾಗ ಶುರು ಮಾಡಿ ನಾನು ನಿಮ್ಮ Ganavivijay ಒಂದೊಂದು ಲೈಕ್ ಮಾಡಿ ವಿಡಿಯೋ ನಾವು ಫುಲ್ ನೋಡಿ ಸ್ಕಿಪ್ ಮಾಡಲ್ಲೇ ಮಾಡಿ. ನೈಟ್ ಶುರು ಮಾಡಿದ್ದೀವಿ ವಿಡಿಯೋನ. ಸಂಜೆಯಿಂದ ಏನೇನೋ ನಾನು ಅವರು ಏನೇನೋ ಮಾತಾಡ್ಕೊಂಡು ಕೂತ್ಕೊಬಿಟ್ಟು ವಿಡಿಯೋ ಶುರು ಮಾಡೋಕ್ಕೆ ಆಗಲಿಲ್ಲ. ಅದರಿಂದ ಇವಾಗ ಶುರು ಮಾಡಿದ್ವಿ. ನನ್ನ ಮಗ ಏನಂದ್ರೆ ಇವತ್ತು ನಿಮ್ಮ ಮಧ್ಯಾಹ್ನ ನಿದ್ದೆ ಮಾಡಿಸ್ಲಿಲ್ಲ. 8 ಗಂಟೆಗೆ ಅಲ್ವಾ ಮಲಗಿದ್ದು, 8 ಗಂಟೆಗೆ ಮನೆಗೆ ಹೋಗ್ಬಿಟ್ಟು ಲೇಟಾಗಿ ಶುರು ಮಾಡಿದ್ದೀವಿ ವಿಡಿಯೋನ. ನಮ್ಗೆ ಯಾವಾಗ ಆಗುತ್ತೋ ಅವಾಗ ವಿಡಿಯೋ ಶುರು ಮಾಡ್ತೀವಿ. ಎಷ್ಟೊತ್ತಿಗೆ ಏನು ಟೈಮಿಂಗ್ಸ್ ಎಲ್ಲ ಹೇಳಲ್ಲ.
ಇದು ಬೆಳಗ್ಗೆ ಕಂಟಿನ್ಯೂ ಆಗುತ್ತೆ. ಖುಷಿ ಖುಷಿ ಊಟದ ಟೈಮ್ ಇದು ಆಲ್ರೆಡಿ.
ಲೇಟಾಗಿ ಶುರು ಮಾಡಿದ್ವಿ. ನಮ್ಮ ಖುಷಿಗೆ ಊಟ ಮಾಡಿಸ್ತಾ ಇದ್ದೀನಿ ಹಾಲನ್ನ.
ಹಾಲನ್ನು ತಿಂತಾ ಇದ್ದಾನೆ ನಮ್ಮ ಖುಷಿ. ಖುಷಿ ನೋಡು,
ನನಗೆ ಹಾಲನ್ನ ಜಾಸ್ತಿ ಕೊಡಲ್ಲ, ಖುಷಿ ಆಯ್ತೈತೆ ಅವನಿಗೆ.
ಇವತ್ತೇ ಫಸ್ಟ್ ಕೊಡ್ತಾರದು. ಸಾಂಬಾರನ್ನೇ ತಿನ್ನೋನು ಡೈಲಿ. ನಮ್ಮ ದಿವಂಗೆ ಅಂತ ಕೊಟ್ಟಿದ್ದು,
ನಮ್ಮ ದಿವ ತಿನ್ನಿಲ್ವಲ್ಲ, ಅದಕ್ಕೋಸ್ಕರ
ತಿಂದ ಖುಷಿಗೆ ಕೊಡ್ತಾ ಇದ್ವಿ. ಹಾಂ, ವೆರಿ ಗುಡ್ ಮಗನೇ.
ಅವನು ಹಾಲು ಕುಡಿತಾ ಇದ್ದಾನೆ. ಹಾಲೇ ಬೇಕು ಮನ್ಗೆ. ಅರ್ಧ ನಿದ್ದೆಯಲ್ಲಿ ಎದ್ದೇಳಿಸ್ಬಿಟ್ರೆ ಮಕ್ಳಿಗೆ ಹೇಳಿದ ಮಾತ್ರ ಕೇಳಲ್ಲ, ಹಠ ಮಾಡ್ತಾರೆ, ಅಳ್ತಾರೆ.
ಆಟ ಮಾಡ್ತಾವಲ್ವ. ನಾನು ಇರೋ ಹೊತ್ತಿಗೆ ಇಷ್ಟು ಸಮಾಧಾನ ಆಗವನೇ, ಇಲ್ಲ ಅಂದ್ರೆ ನಮ್ಮ ನವಿಗೆ ಹಿಂದೆ ಹಿಂಸೆ ಕೊಟ್ಬಿಟ್ಟಿರೋನು.
ಹೆವಿ ಹಿಂಸೆ ಕೊಟ್ಟಿರೋರು, ಅದು ಬೇಕು ಇದು ಬೇಕು ಅಂತ. ನನಗಂತೂ ತುಂಬ ಹಿಂಸೆ ಕೊಟ್ಟಿರೋನು. ಆಮೇಲೆ ತುಂಬ ಜನದ್ದು ಏನೇನೋ ಮೆಸೇಜಲ್ಲಿ ಕಮೆಂಟ್ ಹಾಕಿ ಕೇಳಿದ್ದಾರೆ ಕ್ವಶನ್ಸು, ಅದಕ್ಕೆ ಆನ್ಸರ್ ಮಾಡ್ತೀವಿ ಆಮೇಲೆ. ಮತ್ತೆ
ಸೊ ಹಾಗೆ ನಮಗೆ ಯಾವಾಗಲೇ ಕಮೆಂಟಿಗೆ ರಿಪ್ಲೈ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಗೈಸ್, ನಮ್ಮ ನವಿಯವರು ಫೇಸ್ಬುಕ್ಕಲ್ಲಿ ಇಬ್ಬರು ಕಮೆಂಟ್ ಹಾಕಿದ್ದಾರೆ. ಸೇಮ್ ಒಂದೇ ಕ್ವಶನು, ಏನಿರ್ಬೋದು?
ಮತ್ತೆ ಕಂಪ್ಯೂಟರ್ ಯೂಸ್ ಮಾಡೋಕೆ ಬರುತ್ತಾ ಅಂತ.
ಅದಲ್ಲ, ಚಪಾತಿ ಬಗ್ಗೆ ಹಾಕಿದ್ದಾರೆ.
ಹಾಂ, ಚಪಾತಿ ಬಗ್ಗೆ ನಾನು ಯಾವಾಗಲೂ ಒತ್ಬಿಟ್ಟೆ ಮಾಡೋದು ಹಿಂಗೆ ಆಯಿಲ್ ಹಾಕಿ ಮಾಡ್ತಿರ್ತೀರ ಆ ರೀತಿ. ಅಂದರೆ ಅಪರೂಪಕ್ಕೆ ನಮ್ಗೆ ಇಷ್ಟ ಬಂದಂಗೆ ಮಾಡ್ಕೊಂಡು ತಿಂತೀವಿ ಅಷ್ಟೇನೆ.
ಮಾಮೂಲಿ ಒತ್ತದಂಗೆ ಒತ್ತೋದು, ನನ್ನ ಒಂಥರ ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು ಒಂದು.
ನಾನು ತಿನ್ನಲ್ಲ ಹೇಳ್ಬೇಕು ಅಂದ್ರೆ ಆ ರೀತಿ ಆಯಿಲ್ ಎಲ್ಲ ಜಾಸ್ತಿ ಇರುತ್ತಲ್ಲ, ಆಯಿಲ್ ಐಟಮ್ಸ್ ತಿನ್ನಲ್ಲ.
ಹ್ಞೂ
ಅಂದರೆ ನನಗೆ ತುಂಬ ಈಸಿ ಆಗುತ್ತೆ ತೊಟ್ಟಿ ಮಾಡೋಕ್ಕೆ ಅಂದ್ಬಿಟ್ಟು ಹಿಂಗೆ ಗೊತ್ತಾಗಲ್ಲ ಅಂತ ಆ ರೀತಿ ಮಾಡಿದೆ ಅಷ್ಟೇ.
ಹ್ಞೂ
ಕ್ಲೀನಾಗಿ ಮಾಡ್ಕೊಂಡು ತಿಂತೀವಿ ನಾವು.
ಹ್ಞೂ ಸೊ ಅವ್ರ ಆನ್ಸರ್ಗೆ, ಅವ್ರ ಕ್ವಶನ್ಗೆ ಆನ್ಸರ್ ಸಿಕ್ತು ಅನಿಸುತ್ತೆ. ದಿವಿ ಹಾಯ್ ಮಾಡು.
ಹಾಯ್ ಮಾಡು ಖುಷಿ, ಹಾಯ್ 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 ಫ್ರೆಂಡ್
ಗೊಂಬೆ ಯಾರು ಕೊಟ್ಟಿದ್ದು ನಿಂಗೆ ಅದು? ಯಾರು ಕೊಟ್ಟಿದ್ದು?
ಸಬ್ಸ್ಕ್ರೈಬರ್ ಲೈಕ್ ಮಾಡಿ ಅಣ್ಣ ಹೇಳು.
ಚೆನ್ನಾಗಾಯ್ತಾ? ಸೊ ಹಾಗೆ ಒಬ್ಬರು ಕಮೆಂಟ್ ಹಾಕಿದ್ರು, ರಶ್ಮಿ ಅನ್ನೋರು, ಅಂದರೆ ನಿಮಗೆ ಕಂಪ್ಯೂಟರಲ್ಲಿ ಎಲ್ಲ ಬರುತ್ತಾ ಅಂತ. ಸೊ ಹಾಗೆ ಇನ್ನೊಬ್ಬರು ಕಮೆಂಟ್ ಹಾಕಿದರೆ ಕಂಪ್ಯೂಟರ್ ಕ್ಲಾಸ್ಗೆ ಜಾಯ್ನ್ ಆಗಿ ರವಿ ಅಂತ, ರಾಜೇಶ್ವರಿ ಅನ್ನೋರು. ಏನಂತಾರೆ ಇದಕ್ಕೆ?
ಮಕ್ಳು ಇಟ್ಕೊಂಡು ಕಂಪ್ಯೂಟರ್ ಕ್ಲಾಸ್ಗೆ ಜಾಯ್ನ್ ಆಗೋಕ್ಕಾಗಲ್ಲ. ಕಂಪ್ಯೂಟರ್ ಬಗ್ಗೆ ಫುಲ್ ತಿಳ್ಕೊಂಡಿಲ್ಲ ಅಂದ್ರೆ ಅರ್ಧ ಬರ್ಧನಾರು ತಿಳ್ಕೊಂಡಿದ್ದೇನೆ, ಬೇಸಿಕ್ ಗೊತ್ತಿದೆಯಲ್ಲ, ಅದರಿಂದ ನಾನು
ಬೇಸಿಕ್ ಗೊತ್ತಿದೆ ಅಲ್ವಾ? ನನಗೆ ಆನ್ ಆ್ಯಂಡ್ ಆಫ್ ಮಾಡೋಕ್ಕೆ ಬರುತ್ತೆ ಗೈಸ್, ಸಾಕಲ್ವ ಅಷ್ಟು ಗೊತ್ತಿದ್ರೆ. ಗೊತ್ತು ಮಗನೇ, ನಮ್ಮ ಹತ್ರ ಬಾಲ್ ಇದೆ ಅಂತ, ಆಯಿತಾ? ಹಾಂ ಹ್ಞೂ ಸಾಕು ಹೋಗು.
ಕಲ್ತ್ಕೋತೀವಿ ಅನ್ನೋ ನಮಗೆ ಇದಿದೆ.
ಹ್ಞೂ
ಕಲಿಬೇಕು ಅಂತ ಒಂದ್ಸಲ ಅನ್ಕೊಂಡ್ರೆ ಕಲಿಯೋ ಗಂಟೆ ಬಿಡಲ್ಲ ನಾವು, ಕಲಿತೆ ಕಲಿತೀವಿ, ಏನಾರ ಕಷ್ಟ ಆದ್ರೂ ಪರವಾಗಿಲ್ಲ.
ಹ್ಞೂ ಆಮೇಲೆ ಇಂದ್ರಾಣಿ ಅನ್ನೋರು ಒಬ್ರು ಕಮೆಂಟ್ ಹಾಕಿದರೆ ಲಿಫ್ಟ್ ಸರಿ ಆಯಿತಾ ಅಂತ.
ಹ್ಞೂ, ಸರಿಯಾಗಿ
ಡೈಲಿ ವಿಡಿಯೋಸ್ ನೋಡಿದರೆ ಗೊತ್ತಾಗಿರೋದು, ಸರಿಯಾಗಿ ತುಂಬ ದಿನ ಆಗಿದೆ.
ಅಪರೂಪಕ್ಕೆ ನೋಡ್ತಾರಲ್ಲ. ಅಲ್ಲಿ ಚಪಾತಿ ಬಗ್ಗೆನೂ ಅಷ್ಟೇ, ಕ್ಲೀನಾಗಿ ಮಾಡ್ಕೊಂಡು ತಿನ್ನಿ ಚಪಾತಿನ ಅಂತ ಹೇಳಿದಾರಲ್ಲ, ಅವರು ಅಷ್ಟೇ ಡೈಲಿ ವಿಡಿಯೋಸ್ಗಳು ನೋಡಿದರೆ ಗೊತ್ತಾಗಿರೋದು ಅವರಿಗೆ ನಾವು ಹೆಂಗೆ ಮಾಡ್ಕೊಂಡು ತಿಂತೀವಿ ಅನ್ನೋದು.
ಸೊ ಹಾಗೆ ಅನುಷಾ ಅನ್ನೋರು ಕಮೆಂಟ್ ಹಾಕಿದ್ದಾರೆ, ನವಿ ನಿಮ್ಮದು ಬ್ರೋದು ಎಜುಕೇಷನ್ ಏನು ಹೇಳಿ?
ನಮ್ಮದು ಸೆಕೆಂಡ್ PU, ಅವ್ರದ್ದು ಫಸ್ಟ್ PU.
Okay. ಆಮೇಲೆ
ಆದರೆ ತುಂಬ ಇಂಟೆಲಿಜೆಂಟು ನಮ್ಮ ಮನೆಯವರು, ನಾನು ಅಷ್ಟು ಇಂಟೆಲಿಜೆಂಟ್ ಅಲ್ಲ.
ಬಿಸಿ ಗಂಜಿಗೆ ಮಜ್ಜಿಗೆ ಕುಡಿದ್ರೆ ನೀರು ನೀರಾಗಲ್ವಾ?
ಇಲ್ಲ, ನನಗೆ ಅದೇ ರೀತಿ ಇರಬೇಕು. ನಾನು ಮಾಡ್ಕೊಂಡು
ತಣ್ಣಗಿರೋದು ಕುಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಒಂದ್ಸಲ.
ನನಗೆ ಚೆನ್ನಾಗಿರುತ್ತೆ ಆ ರೀತಿನೇ ಮಾಡ್ಕೊಂಡು ಕುಡ್ದು ಅಭ್ಯಾಸ ಆಗಿದೆಯಲ್ಲ, ಅದರಿಂದ ಅದೇ ರೀತಿ ಮಾಡ್ಕೊಂಡು ಕುಡಿತೀನಿ. ಏಯ್
ಆಮೇಲೆ ನವಿ, ಇದು ನೈಟ್ ಮಾಡಿ ಇಟ್ಕೊಳ್ಳಿ, ಬೆಳಗ್ಗೆ ಮಜ್ಜಿಗೆ ಮಿಕ್ಸ್ ಮಾಡ್ಕೊಂಡು ಕುಡೀರಿ, ತುಂಬ ಒಳ್ಳೆಯದು.
ದಿವ್ಯಾ ಸಿಸ್ಟರಾ? ಹಾಂ,
ಓಕೆ ಸಿಸ್ಟರ್. ಬ್ಲ್ಯಾಕ್ ಬಟ್ಟೆ ತುಂಬ ಹೀಟ್ ಆಗುತ್ತೆ ಬ್ರೋ. ಓಕೆ ಸಿಸ್ಟರ್, ಗೊತ್ತಿರಲಿಲ್ಲ ನಮಗೆ.
ಏನು
ಅಂದರೆ ಕಪ್ಪು ಬಟ್ಟೆ ಬ್ಲ್ಯಾಕ್ ಹೀಟ್ ಆಗುತ್ತೆ ಜಾಸ್ತಿ.
ಈಟ?
ಅಂದರೆ ಬಿಸಿಲಿಗೆ ಜಾಸ್ತಿ ಹೀಟ್ ಆಗುತ್ತೆ ಅಂತ.
ಹಂಗ
ನಾನು ಬ್ಲ್ಯಾಕು ಏನಾಗಲ್ಲ ಅಂದರೆ ತಣ್ಣಗಾಗುತ್ತೆ ಅಂದ್ಕೊಂಡಿದ್ದೆ. ಓಕೆ ಅಕ್ಕ, ನಿಮಗೆ 17 ವರ್ಷಕ್ಕೆ ಮದುವೆ ಆಗಿದ್ದು.
ಎಸ್.
ಆಯ್ ನವಿ ಅವರೇ, ಚೆನ್ನಾಗಿದ್ದೀರಾ?
ಓ ಸೂಪರ್ ಆಗಿದೆ. ಹಾಂ, ಮಕ್ಕಳು ನೋಡಿ ಮಾತಾಡೋಕ್ಕೆ ಕೊಡಲ್ಲ.
ಕಂಪ್ಯೂಟರ್ಗಿಂತ laptop is the better option ಅಲ್ವಾ?
ಎರಡು ತಗೋತೀವಿ, ಅರೆ ಸದ್ಯಕ್ಕೆ ಲ್ಯಾಪ್ಟಾಪ್ ಅಲ್ಲ ಕಂಪ್ಯೂಟರ್ ತಗೋತೀವಿ.
ಲ್ಯಾಪ್ಟಾಪ್ ಸದ್ಯಕ್ಕೆ ಆಗಲ್ಲ, ನೋಡೋಣ ಮುಂದೆ ಜೀವನದಲ್ಲಿ.
ತಗೋತೀವಿ ಅಂದ್ರೆ ಸದ್ಯಕ್ಕೆ ತಗೊಳಲ್ಲ.
ಹೌದಾ, ಪಕ್ಕ ತಗೋತೀರಾ? ನೋಡೋಣ.
ನನಗೈತೆ, ತಗೊಂಡೇ ತಗೋತೀವಿ ಅಂತ.
ಇಷ್ಟೇ ಕ್ವಶನ್ ಬಂದಿದ್ದು ಸದ್ಯಕ್ಕೆ ಇವತ್ತಿಂದು. ಸೊ ಯಾರ್ಯಾರು ಕ್ವಶನ್ ಹಾಕಿದ್ರೆ ಅವರೆಲ್ಲರಿಗೂ ಆನ್ಸರ್ ಸಿಕ್ಕಿದೆ ಅನಿಸುತ್ತೆ. ಊಟ ಮಾಡಿ ಆಚೆ ಕಡೆ ಕೂತಿದ್ದಾರೆ.
ಸಣ್ಣ ಗಾಳಿ ಬೀಸುತ್ತೆ ಫ್ರೆಂಡ್ಸ್, ಒಳಗಡೆ ಎದ್ದಿದ್ದಿ ಬೇಜಾರಾಗ್ಬಿಟ್ಟಿರುತ್ತೆ ನನಗಂತೂ ಬೆಳಗಿನ ಸಾಯಂಕಾಲವರೆಗೂ.
ತುಂಬ ನಾನು ಒಳಗಡೆ ಯಾಕಪ್ಪ ಇದ್ದೀನಿ ಅಂದರೆ ಗಾಳಿಗೆ ನಿಮಗೆ ಸೌಂಡ್ ಕೇಳಿಸಲ್ಲ ಅಂದ್ಬಿಟ್ಟು ನೋಡಿ ಅಲ್ಲಿ ಅವಳ ತಲೆ ಕೂದಲು ಹೆಂಗೆ ಹಾರಾಡ್ತಾ ಇದೆ ಅಂತ.
ಹಾಂ
ಆ ಗಾಳಿಗೆ ಇದು ಬರೋ ಅಂತ ಸೌಂಡ್ ಬರುತ್ತೆ.
ಮತ್ತೆ ಬೆಳಿಗ್ಗೆ ಸಿಗ್ತೀವಿ ಫ್ರೆಂಡ್ಸ್.
ನಾನು ಸಿಗಲ್ಲ, ನಮ್ಮ ನವಿ ಸಿಗ್ತಾರೆ.
ನಮ್ಮನವ್ರು ನಿನ್ನೆನೂ ವಿಡಿಯೋದಲ್ಲಿಲ್ಲ, ಇವತ್ತು ವಿಡಿಯೋದಲ್ಲಿ ಇರಲ್ಲ ನಿಮಗೆ. ನಾನು ಹೇಳ್ತಾ ಇದ್ದೀನಿ ಬನ್ನಿ ನೀವು ಕುತ್ಕೊಳ್ಳಿ ಅಂತ. ಅವರು ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಅದಕ್ಕೆ ವಿಡಿಯೋ ಸರಿಯಾಗಿ ಹಾಕೋಕ್ಕಾಗ್ತಾ ಇಲ್ಲ. ಇಲ್ಲಾಂದರೆ ನಾವು ಏನೇನು ಅಡುಗೆ ತಿಂಡಿ ಎಲ್ಲ ಮಾಡ್ತಿರೋದು ಎಲ್ಲದೂ ಹಾಕಿರೋರು.
ಇನ್ಮೇಲೆ ನಮ್ಮ ನವಿ ಕೊಡ್ತಾಯಿದ್ದೀನಿ ಯೂಟ್ಯೂಬ್ ಚಾನಲ್ ನಡೆಸ್ಕೊಂಡೋಗಿ ಅಂತ.
ನಮ್ಮನೆಯವರು ಬ್ಯುಸಿ ಆಗಿಬಿಟ್ಟಿದ್ದಾರೆ ಯಾವುದೇದೋ ವಿಚಾರದಲ್ಲೆಲ್ಲ, ಅದಕ್ಕೋಸ್ಕರ ಅವರು ವಿಡಿಯೋದಲ್ಲಿ ಕಾಣಿಸ್ಕೊಳ್ಳೋದು ಇಲ್ಲ, ಇನ್ಮೇಲೆ ವಿಡಿಯೋದಲ್ಲಿ ಮಾತಾಡೋದು ಇಲ್ಲ ಅನ್ಸುತ್ತೆ ಸದ್ಯಕ್ಕೆ.
ಇಲ್ಲ, ಇರ್ತೀನಿ, ವಿಡಿಯೋದಲ್ಲಿ ಬರ್ತೀನಿ. ನಾನು ಇಲ್ದಲೇ ನಮ್ಮ ಚಾನಲ್ ರನ್ ಆಗಲ್ಲ, ಸೊ ನಾನು ಇರಲೇಬೇಕು.
ಓಹೋ, ನೋಡೋಣ ಹೆಂಗಾಗುತ್ತೆ ಏನು ಅಂತ.
ಓಕೆ ಗೈಸ್, ಮತ್ತೆ ನಿಮಗೆ ಬೆಳಗ್ಗೆ ಸಿಗ್ತೀವಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹಂಗೆ ಮಾರ್ನಿಂಗ್ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವಾಗ ಕೆಲಸ ಶುರು ಮಾಡಬೇಕು, ತುಂಬಾ ಕೆಲಸಗಳಿದೆ, ಇವಾಗ ಮಾಡಬೇಕು. ಬನ್ನಿ ಮಾಡ್ತೀನಿ, ಏನೇನು ಅಂತ ತೋರಿಸ್ತೀನಿ ನಿಮಗೂ. ರಾತ್ರಿ ಪಾತ್ರೆ ತೊಳೆಯೋದು ಮರ್ತ್ಕೊಂಡು ಹಂಗೆ ಮಂಕೊಬಿಟ್ಟೆ, ಎಲ್ಲ ಕ್ಲೀನ್ ಮಾಡಿದ್ದೀನಿ.
ಇವಾಗ ತಿಂಡಿನೂ ಕೂಡ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಏನಂದರೆ ಗಿಡಗಳಿಗೆ ನೀರು ಹಾಕಬೇಕು ಫ್ರೆಂಡ್ಸ್. ಇವಾಗ ಹಾಕಬೇಕು. ಈ ಗಿಡ ಹಾಳೆ ಆಗಿಬಿಟ್ಟೈತೆ ಫ್ರೆಂಡ್ಸ್. ನಮ್ಮ ಮಕ್ಕಳು ಎಳ್ದು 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 ಎಷ್ಟು ಚೆನ್ನಾಗಿ ಬೆಳೀತಿತ್ತು ಅಂದರೆ. ನಂಗೆ ಏನೇನು ಬೇಕೋ ಅದೆಲ್ಲ ಫಸ್ಟು ಫ್ರಿಜ್ಜಿಂದ ಎತ್ಕೊಬಂದು ಎಲ್ಲ ಎತ್ತು ಮಡಿಕೋತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪಾಗಲಿ ಪುದೀನ ಆಗಲಿ ಎಲ್ಲನೂ ಎತ್ತು ಮಡಿಕೊಂಡು ಹೆಚ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಫಸ್ಟ್ ಎತ್ತು ಮಡಿಕೊಬಿಟ್ಟು ನೋಡಿ ಎಲ್ಲ ಹೆಚ್ಚು ಮಡಿಕೊಂಡು ಆಗಲೇ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಬೇಗ ಮಾಡಬೇಕು ನಮ್ಮನೆಯವ್ರು ಬರೋಷ್ಟೊತ್ತಿಗೆ ಅಂದ್ಬಿಟ್ಟು. ನಮ್ಮನೆಯವ್ರು 8 ಗಂಟೆಗೆ ಬಂದುಬಿಡ್ತಾರೆ. ಆಮೇಲೆ ಇನ್ನೂ ಆಗಿಲ್ಲ ಅಂದರೆ ಇದು ಮಾಡಿಬಿಡ್ತಾರೆ. ಆಮೇಲೆ ನಾನು ಅಡುಗೆನೂ ಕೂಡ ಬೆಳಗ್ಗೆನೇ ಮಾಡ್ತೀನಿ. ಅಂದರೆ ಅಡುಗೆ ಅಂದರೆ ಬರೀ ಸಾಂಬಾರು ಮಾತ್ರ ಬೆಳಗ್ಗೆನೇ ಮಾಡಿ ಇಟ್ಕೊಬಿಡ್ತೀನಿ. ಮಧ್ಯಾಹ್ನ ಅನ್ನ ಮುದ್ದೆ ಮಾಡಿದ್ರೆ ಆಗುತ್ತಲ್ಲ ಅಂದ್ಬಿಟ್ಟು ಅದಕ್ಕೋಸ್ಕರ ಎಲ್ಲ ಅಡುಗೆ ಮಾಡಬೇಕಲ್ಲ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ಅದೇನು ತೋರ್ಸೋಕ್ಕಾಗಿಲ್ಲ ಏನೇನು ಹಾಕಿದ್ದೀನಿ ಅಂತ, ಯಾಕೆ ಅಂದರೆ ಬೇಗ ಮಾಡಬೇಕಲ್ಲ ನಮ್ಮನೆಯವ್ರು ಬರೋಷ್ಟೊತ್ತಿಗೆ, ಅದಕ್ಕೆ ತೋರ್ಸೋಕ್ಕಾಗಿಲ್ಲ. ಹಾಗೆ ಸಾರು ಕೂಡ ಮಾಡಿಬಿಡೋಣ ಅಂದ್ಬಿಟ್ಟು ತರಕಾರಿ ಎಲ್ಲ ಹೆಚ್ಕೊಂಡು ಬೇಳೆ ಎಲ್ಲ ತೊಳ್ಕೊಂಡು ಮಾಡ್ಕೊಂಡಿದ್ದೀನಿ. ಇವಾಗ ಖಾರ ಹಾಕ್ಬಿಟ್ಟು ಕೂಗಿಸೋದಷ್ಟೇ ಬಾಕಿ. ಸಾಂಬಾರು ಕೂಡ ರೆಡಿ.
ನೋಡಿ ಫ್ರೆಂಡ್ಸ್, ಇವಾಗ ಬಂದು ಚೆಕ್ ಮಾಡ್ತಾ ಇದ್ದಾರೆ ಏನು ತಿಂಡಿ ಮಾಡೋಳೆ ಹೆಂಡ್ತಿ ಅಂತ. ಏನು ಮಾಡಿರ್ಬೋದು?
ಗೀ ರೈಸ್ ಅನ್ಸುತ್ತೆ, ಕುರ್ಮಾ.
ಗೀ ರೈಸ್ ಮತ್ತು ಎಸ್, ಗೀ ರೈಸ್ ಮತ್ತು ಕುರ್ಮಾ.
ಹೆಂಗೆ ಗೆಸ್ ಮಾಡಿದ್ದು ಹೆಂಗೆ?
ಹಾಂ, ಕುಕ್ಕರ್ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. 3 ಕುಕ್ಕರ್ ಇದೆ. ಒಂದು ಸಾಂಬಾರು ಮಾಡ್ತಾ ಇರ್ಬೋದು, ಒಂದು ಗೀ ರೈಸ್ ಮಾಡಿರ್ತಾಳೆ, ಒಂದು ಕುರ್ಮ ಮಾಡಿರ್ತಾಳೆ ಅಂತ ಅಂದ್ಬಿಟ್ಟು.
ಎಸ್, ಕುರ್ಮಾ ನೋಡಿದೆ.
ಸಣ್ಣ ಅಕ್ಕಿ ಆಗಿದ್ರೆ ಇನ್ನೂ ಚೆನ್ನಾಗಿ ಬಂದಿರೋದು.
ಅದನ್ನೇ ಹಾಕೋಬೇಕು.
ಬೇಡ, ಅದು ಬಿರಿಯಾನಿಗೆ ಮಾತ್ರ ಸಣ್ಣಕ್ಕಿ.
ಓಕೆ,
ಇದು ಸಣ್ಣಕ್ಕಿನೇ, ಆದರೆ ಜಾಸ್ತಿ ರೈಟ್ ಇದಲ್ಲ ಅಲ್ಲ ಮಧು. ಸಾಂಬಾರು ರೆಡಿಯಾಗಿದೆ ಫ್ರೆಂಡ್ಸ್, ತರಕಾರಿ ಸಾರು. ಬಿಸಿನೀರು ಕುಡಿತೀನಿ ನಾನು. ಇವರು 8 ಗಂಟೆಗೆ ಟಿಫನಿಗೆ ಬಂದಾಗ, ಇವರು 10:30ಗೆ ಬಂದಾಗ ಗಂಜಿ ಕುಡಿತೀನಿ.
ಹೌದಾ? ಎಲ್ಲ ಗಂಜಿ.
ಮಾಡ್ಕೋಬೇಕು, 10:30ಗೆ ಬಂದಾಗ ಕುಡಿತೀನಿ. ಇವಾಗ ಬಿಸಿನೀರು ಹಾಕೊಡ್ಲಾ ನೋಡಿ, ಬಿಸಿನೀರು ಕುಡಿತಿದ್ದೀನಿ.
ಹ್ಞೂ,
ಎಲ್ಲ ಕೆಲಸ ಮಾಡೋಷ್ಟ್ರಲ್ಲಿ ಸುಸ್ತಾಗೋಗ್ಬಿಡ್ತು ಫ್ರೆಂಡ್ಸ್. ಮನೆಯೆಲ್ಲ ಕ್ಲೀನ್ ಮಾಡಿ, ಕಸ ಎಲ್ಲ ಗುಡಿಸಿ, ಪಾತ್ರೆ ಎಲ್ಲ ಬೆಳಗಿ, ಸಾಂಬಾರು ಮಾಡಿ, ಕುರ್ಮ ಮಾಡಿ, ಗೀ ರೈಸ್ ಮಾಡಿ. ಶಪ್ಪ, ಇನ್ನೂ ಮಕ್ಕಳು ಮನ್ಗಿದ್ದಾರೆ. ನಮ್ಮನೆಯವ್ರು ಟಿಫನ್ ತಿನ್ಕೊಂಡು ಹೋದರೆ ಇವಾಗ ಇನ್ನೇನಿದ್ರು ನಂದು ಮಕ್ಳು ನೋಡ್ಕೊಂಡು ಆರಾಮಾಗಿರೋದಷ್ಟೇ. ಮಧ್ಯಾಹ್ನಕ್ಕೆ ಆರಾಮಸೆ ಅಂತ ಏನಿಲ್ಲ, ಮಧ್ಯಾಹ್ನಕ್ಕೆ ಮುದ್ದೆ ಮಾಡಬೇಕು, ಅನ್ನ ಮಾಡಬೇಕು ಅನ್ನೋದು ಇದ್ದೇ ಇರುತ್ತಲ್ಲ. ನನಗೆ ಇನ್ನು ಅನ್ನ ಏನು ಮಾಡಿಬಿಡ್ತೀನಿ, ಮುದ್ದೆ ಮಾಡೋದು ಅನಿಸುತ್ತೆ. ಅಂದರೆ ಮಕ್ಳು ಇಟ್ಕೊಂಡು ಮಾಡೋಕ್ಕೆ ಹಂಗೆ ಅನಿಸುತ್ತೆ. ಅಂದರೆ ಅವ್ರು ಹಿಂಸೆ ಕೊಡ್ತಾರಲ್ಲ ಅದರಿಂದ. ಇಲ್ಲಾಂದರೆ ಎಲ್ಲನೂ ಮಾಡಿ ರೆಡಿ ಮಾಡಿಬಿಟ್ಟಿರ್ತೀನಿ. ಬನ್ನಿ ನಮ್ಮನೆಯವ್ರಿಗೆ ಟಿಫನ್ ಹೇಗಿದೆ, ಯಾವ ರೀತಿ ಇದೆ ಅಂತ ಕೇಳೋಣ. ಮುದ್ದು ಹೇಗಿದೆ?
ಓಕೆ ಓಕೆ,
<laughs> ಆಯಿತು,
ಚೆನ್ನಾಗಿ ಇಂಥದ್ದೆಲ್ಲ ಚೆನ್ನಾಗಿ ಮಾಡ್ತೀಯ.
ಎದ್ದಿಲ್ಲ, ಎದ್ದೇಳಿಸ್ಬೇಡಿ, ವೀಡಿಯೋ ಎಡಿಟ್ ಮಾಡಬೇಕು ನಾನು.
ಎಬ್ರಿಸ್ಬಿಟ್ಟು ಎಬ್ರಿಸ್ಬಿಟ್ಟು.
ಪ್ಲೀಸ್ ಮುದ್ದು, ಅದು ಎಡಿಟ್ ಮಾಡೋದ್ಮೇಲೆ ಅವರೇ ಎದ್ದೇಳ್ತಾರೆ, ನಾನೇನು ಎದ್ದೇಳ್ಸೋಕ್ಕೇನು ಹೋಗಂಗಿಲ್ಲ, ಅವರೇ ಎದ್ದೇಳ್ತಾರೆ,
ಹ್ಞೂ,
ಹಿಂಸೆ ಕೊಡ್ತಾರೆ. ಸುಮ್ಮನೆ ಕೂತ್ಕೊಳ್ಳಲ್ಲ, ಫೋನ್ ಆಮೇಲೆ ಅವ್ನು ಕೊಟ್ಬಿಟ್ಟು ನಾನು ಸುಮ್ಮನೆ ಇರಬೇಕಾಗುತ್ತೆ, ವೀಡಿಯೋ ಏನು ಎಡಿಟ್ ಮಾಡಲ್ಲ. ಇಲ್ಲ ನಿಮಗೆ ಕಳಿಸ್ತೀನಿ, ಎಡಿಟ್ ಮಾಡ್ಕೊಳ್ಳಿ.
ಯಾವ ಸಾಯಂಕಾಲ ನಾಳೆ.
ಆಯಿತು, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್.
ಬಾಯ್ ಬಾಯ್.
ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.
Okay. Continue.